ಚೀನಾದಲ್ಲಿ 5 ವರ್ಷಗಳ ನಂತರ ಮತ್ತೊಂದು ಕೊರೋನಾದಂತೆ ಹೊಸ ವೈರಸ್ ಪತ್ತೆಯಾಗಿದೆ. ಕೊರೋನಾದಂತಹ ಇನ್ನೊಂದು ವೈರಸ್ ಚೀನಾದಲ್ಲಿ ಪತ್ತೆಯಾಗಿರುವುದು. ಇದನ್ನು HMP virus ಎಂದು ಕರೆಯಲಾಗುತ್ತಿದೆ. ಈ HMP virus ಹರಡುವಿಕೆ ಹೇಗೆ, ಗುಣಲಕ್ಷಣಗಳು ಹೇಗೆ, ಚೀನಾದಲ್ಲಿ ಪ್ರಸ್ತುತ ಸ್ಥಿತಿ ಹೇಗಿದೆ, ಸರ್ಕಾರದ ಪ್ರತಿಕ್ರಿಯೆ ಹೇಗಿದೆ, ಭಾರತದ ಮೇಲೆ ಅಪಾಯ ಇದೆಯಾ, ತಡೆಗಟ್ಟುವ ಕ್ರಮಗಳು ಏನು, ಇದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸಬ್ರು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ಸುದ್ದಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದಂತೂ ಮರೀಲೇಬೇಡಿ. ಇವಾಗ ವಿಡಿಯೋನ ಶುರು ಮಾಡೋಣ. HMP virus ಎಲ್ಲ ವಯಸ್ಸಿನ ಜನರ ಮೇಲೆ ಪರಿಣಾಮ ಬೀರುವ ಉಸಿರಾಟದ ವೈರಸ್ ಆಗಿದೆ. ಅದರಲ್ಲೂ ಮಕ್ಕಳು ಹೆಚ್ಚು ದುರ್ಬಲರಾಗ್ತಿದ್ದಾರೆ. ರೋಗಲಕ್ಷಣಗಳು ಸೌಮ್ಯವಾದ ಜ್ವರ, ಈ ಥರ ಚಿಹ್ನೆಗಳಿಂದ ಕೆಮ್ಮು, ಜ್ವರ, ಉಸಿರಾಟದ ತೊಂದರೆ ಅಥವಾ ನಿಮೋನಿಯಾದಂತಹ ತೀವ್ರ ಪರಿಸ್ಥಿತಿಗಳವರೆಗೆ ಇರುತ್ತದೆ. ಇದು ಹೇಗೆ ಹರಡುತ್ತೆ ಅನ್ನೋದಾದರೆ, ಕೆಮ್ಮುವಿಕೆ ಅಥವಾ ಸೀನುವಿಕೆ, ಉಸಿರಾಟದ ಹನಿಗಳು, ಸೋಂಕಿತ ವ್ಯಕ್ತಿಗಳೊಂದಿಗೆ ನೇರ ಸಂಪರ್ಕ, ಕಲುಷಿತ ಮೈಮೇಲೆಗಳನ್ನು ಸ್ಪರ್ಶಿಸುವುದು. ವೈರಸ್ಸು 3 ದಿನದಿಂದ 6 ದಿನ ಕಾಲ ಅವಧಿಯನ್ನು ಹೊಂದಿದೆ. ರೋಗ ಲಕ್ಷಣಗಳು ವೇರಿಯಬಲ್ ಅವಧಿಯೊಳಗೆ ಇರುತ್ತದೆ. ರೋಗ ಲಕ್ಷಣಗಳು ಹೇಗೆ ಅಂದರೆ, ಸೌಮ್ಯ ಕೆಮ್ಮು, ಜ್ವರ, ದಟ್ಟದೆ ತೀವ್ರ ನ್ಯೂಮೋನಿಯಾ ಮತ್ತು ಉಸಿರಾಟದ ತೊಂದರೆ. ಚೀನಾದಲ್ಲಿ ಪ್ರಸ್ತುತ ಸ್ಥಿತಿ ಹೇಗಪ್ಪ ಇದೆ ಅಂದರೆ, ಉತ್ತರ ಪ್ರದೇಶಗಳಲ್ಲಿ ಹೆಚ್ಚುತ್ತಿರುವ ಪ್ರಕರಣಗಳು ವರದಿಯಾಗಿವೆ. ಆಸ್ಪತ್ರೆಗಳು ಹೆಚ್ಚಿನ ದಾಖಲಾತಿಗಳನ್ನು ಎದುರಿಸ್ತಿದೆ ಮತ್ತು ಮೈಕೋಪ್ಲಾಸ್ಮಾ ನ್ಯೂಮೋನಿಯಾದಂತಹ ಏಕಕಾಲೀನ ಉಸಿರಾಟದ ಸೋಂಕುಗಳಿಂದ ಪರಿಸ್ಥಿತಿಯು ತುಂಬ ಉದ್ಗಣಗೊಳ್ತಾ ಇದೆ. ಸರ್ಕಾರದ ಪ್ರತಿಕ್ರಿಯೆ ಹೇಗಿದೆ ಅಂದರೆ, ಅಧಿಕೃತವಾಗಿ ದೃಢೀಕರಿಸದಿದ್ದರೂ ತುರ್ತು ಘೋಷಣೆಯನ್ನು ವರದಿಗಳನ್ನು ಸೂಚಿಸ್ತಾ ಇದೆ.
ಭಾರತದ ಮೇಲೆ ಇದು ಪರಿಣಾಮ ಹೇಗೆ ಬೀರ್ತಾ ಇದೆ, ಹಾಗೆ ಮುನ್ನೆಚ್ಚರಿಕೆ ಕ್ರಮಗಳು ಏನು ಅಂತ
ತಿಳ್ಕೊಳ್ಳೋಣ. ಭಾರತದಲ್ಲಿ ತುಂಬ ಅಪಾಯ ಅಂತಲೇ ಹೇಳ್ತಾ ಇದ್ದಾರೆ. ಈ HMP virus ಯಾವುದೇ ಪ್ರಕರಣಗಳು ವರದಿ ಆಗಿಲ್ಲ. ವೈರಸ್ ಜಾಗತಿಕವಾಗಿ ಹರಡಿದ್ದರೆ ಕಿಕ್ಕಿರಿದ ಪರಿಸರವು ಅಪಾಯಗಳನ್ನು ಹೆಚ್ಚಿಸಬಹುದು. ತಡೆಗಟ್ಟುವ ಕ್ರಮ: 20 ಸೆಕೆಂಡುಗಳ ಕಾಲ ಸಾಬೂನಿನಿಂದ ಆಗಾಗ್ಗೆ ಕೈಗಳನ್ನು ತೊಳೆಯುತ್ತಿರಿ. ಜನಸಂದಣಿ ಇರುವ ಸ್ಥಳಗಳನ್ನು ಮಾಸ್ಕ್ ಧರಿಸಿ. ಅಶುಚಿಯಾದ ಕೈಗಳಿಂದ ಮುಖವನ್ನು ಸ್ಪರ್ಶಿಸುವುದು ತಪ್ಪಿಸಿ. ಉಸಿರಾಟದ ನೈರ್ಮಲ್ಯವನ್ನು ಅಭ್ಯಾಸ ಮಾಡಿ. ಕೆಮ್ಮುವಾಗ ಅಥವಾ ಸೀನುವಾಗ ಬಾಯಿ ಮೂಗನ್ನು ಮುಚ್ಚಿಕೊಳ್ಳುವುದು ಒಳ್ಳೆಯದು. ಸೋಂಕು ಹರಡುವುದನ್ನು ತಡೆಯಲು ಅನಾರೋಗ್ಯದ ಸಂದರ್ಭದಲ್ಲಿ ಮನೆಯಲ್ಲಿಯೇ ಇರಿ. ಪರಿಸ್ಥಿತಿಯು ವಿಕಸನಗೊಳ್ಳುತ್ತಿರುವಾಗ HMP virus ಅಥವಾ ಯಾವುದೇ ಉಸಿರಾಟ ವೈರಸ್ನ ಹರಡುವಿಕೆಯನ್ನು ಮಿತಿಗೊಳಿಸಲು ತಡೆಗಟ್ಟುವ ಅಭ್ಯಾಸಗಳನ್ನು ಅರಿವು ಮತ್ತು ಅನುಸರಣೆ ನಿಯಂತ್ರಣಕ್ಕಾಗಿ ವಿಶ್ವಾದ್ಯಂತ ಅಧಿಕಾರಿಗಳು ಬೆಳವಣಿಗೆಗಳನ್ನು ಕಟ್ಟುನಿಟ್ಟಾಗಿ ಗಮನಿಸುತ್ತಿದ್ದಾರೆ. ಹಾಗೆ ಇದೇ ರೀತಿ ಇನ್ನಷ್ಟು ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಧನ್ಯವಾದಗಳು.